ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿ ಈ ಚಳುವಳಿಯನ್ನ ಎತ್ಕೊಂಡು ಇದು ಹಿಂದುಳಿದ ವರ್ಗದ ಉನ್ನತಿಗಾಗಿಯೇ ಮಾಡ್ತಾ ಇರುವಂತ ವರದಿ ಇದು, ಅದನ್ನ ನಾವು ಪುರಸ್ಕರಿಸಬೇಕು, ಆಹ್ವಾನಿಸ್ಬೇಕು ಅಂತ ಹೇಳ್ಬಿಟ್ಟು ಅವರ ಪರ ಅವರಿಗೆ ತಿಳುವಳಿಕೆ ಕೊಡುವುದಕ್ಕೆ ಅನೇಕ ಚಳುವಳಿಗಳ ಜೊತೆಗೆ ಶಿಕ್ಷಣದ ಬಗ್ಗೆ ನಡೆದಂತಹ ಚಳುವಳಿಯನ್ನ ತಾವು ಗಮನಿಸಬಹುದು. ಯಾರು ಕೂಡ ಶಿಕ್ಷಣದ ಮಕ್ಕಳೇ ನಮ್ಮ ಮಕ್ಕಳಿಗೆ ಇಂಥದೇ ಬೇಕು, ಹಂಗೆ ಇಂಥ ಶಾಲೆ ಬೇಕು, ಹಂಗೆ ಬೇಕು ಅಂತ ಹೇಳಿ ನಡೆದೇ ಚಳುವಳಿ ನಡೆದೇ ಇರುವಂತ ಕಾಲದಲ್ಲಿ ಹೆಡ್ಡ ಬೇಡ, ಸರಾಯಿ ಬೇಡ, ಆಶ್ರಮ ಶಾಲೆ ಕೊಡಿ, ಸೀರೆ ಬೇಡ, ಕೋಳಿ ಬೇಡ, ಕುರಿ ಬೇಡ, ವಸತಿ ಶಾಲೆ ಕೊಡಿ ಅಂತ ದಲಿತ ಸಂಘರ್ಷ ಸಮಿತಿ ನಾಡಿದ್ದಾದ್ಯಂತ ಹೋರಾಟ ಮಾಡಿದ್ರಿಂದನೇ ಇವತ್ತು ಕೂಡ ಆಶ್ರಮ ಶಾಲೆಗಳು, ವಸತಿ, ಯಾರಿಗೆ ಬಡವರು ಸ್ಕೂಲಿಗೆ ಕಳ್ಸಕ್ಕಾಗಲ್ಲ, ಸಾಮಾನ್ಯವಾದ ಬಟ್ಟೆ, ಪುಸ್ತಕ, ಪೆನ್, ಪೆನ್ಸಿಲ್ ಕೊಡಕ್ ಆಗದೆ ಇದ್ದಂಥವ್ರಿಗೆ ಇದನ್ನ ಈ ಸೌಕರ್ಯವನ್ನ ಒದಗಿಸ್ಕೊಡುವಂತ ಶಾಲೆಯನ್ನ ತೆರೀಲಿಕ್ಕೆ ಕಾರಣವಾಗಿದ್ದಂಥದ್ದು ಈ ಚಳುವಳಿ. ಆ ಚಳುವಳಿಯ ಜೊತೆಗೆ ಈಗಿನ ಮುಖ್ಯಮಂತ್ರಿಗಳು ಒಂದು ಸಂದರ್ಭದಲ್ಲಿ ನಾನಿವತ್ತು ವಸತಿ ಶಾಲೆ ಅವೆಲ್ಲ ಅದಕ್ಕೆ ಯೋಜನೆಗಳನ್ನ ರೂಪಿಸ್ತಿದ್ದೀನಿ ಅಂದ್ರೆ ನನಗೆ ದಲಿತ ಸಂಘರ್ಷ ಸಮಿತಿಯ ಹೋರಾಟವೇ ನನಗೆ ಇಂಥ ಪ್ರೇರಣೆಯನ್ನ ಕೊಟ್ಟಿದೆ ಅಂತ ಹೇಳಿದ್ದೀನಿ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಹೀಗೆ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಮಾನವೀಯ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ದಲಿತ ಸಂಘರ್ಷ ಸಮಿತಿ ಹೋರಾಡಿದಂತ ತಾವು ಕಾಣ್ಬೋದು. ಹಾಗೇನೆ ರೈತ ಚಳವಳಿಯ ಬಗ್ಗೆ ಹೇಳಿದ್ದಾರೆ. ಇವತ್ತು ನಿಮಗೆ ಗೊತ್ತಿರೋ ಹಾಗೇನೆ ದೇವನಹಳ್ಳಿಯಲ್ಲಿ ಎರಡೂವರೆ ವರ್ಷದಿಂದ ಇವತ್ತು ಚಳವಳಿ ರೈತರು ಕೂತ್ಕೊಂಡು ಚಳವಳಿ ಮಾಡಿದ್ದಾರೆ, ಮಾಡ್ತಾನೇ ಇದ್ದಾರೆ. ನಾನು ಹಲವಾರು ಸಾರಿ ಅಲ್ಲಿಗೆ ಹೋಗಿ ಕೂತಿದ್ದೀನಿ ಚಳವಳಿ ಒಳಗಡೆ. ಯಾಕೆ ಕೆ ಡಿ ಬಿ ಅವರಿಗೆ ಸಾಗುವಳಿ ಜಮೀನನ್ನ ಕೊಟ್ಬಿಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ನೋಟಿಫಿಕೇಶನ್ ಆಗ್ತಾ ಇದೆ, ಭೂಸ್ವಾಧೀನದ ನೋಟಿಫಿಕೇಶನ್. ನಮ್ಮ ಜೀವನಕ್ಕೆ ಬೇಕಾದ ಸಾಗುವಳಿ ಜೀವನ, ಸಾಗುವಳಿ ಮಾಡ್ಕೊಂಡು ದುಡ್ಡು ತಿನ್ನೋ ಜನರ ಭೂಮಿಯನ್ನ ನೀವು ತಗೊಂತಾ ಇದ್ದೀರಾ, ಅದ್ರ ಬದಲು ಬೇರೆ ಬೀಳ್ ಬಿದ್ದಿರೋದು ಬೇರೆ ಕೈಗಾರಿಕೆಗಳಿಗೆ ಉಪಯೋಗ ಆಗುವಂತ ಭೂಮಿಯನ್ನ ತಗೊಳ್ಳಿ, ನಮ್ ಬಿಡ್ರಿ ಅಂತ ಹೇಳ್ತಾರೆ. ಭೂಮಿ ಹಕ್ಕು ವಸತಿ ಸಂಸ್ಥೆ ಇದೆ, ಒಂದು ಸಂಘಟನೆ ಇದೆ, ಅದು ಕೂಡ ಇವತ್ತು ಬೆಂಗಳೂರಿಂದ ರಾಮನಗರ ತನಕ, ಚನ್ನಪಟ್ಟಣ ತನಕ ಹೋರಾಟ ಮಾಡಿದ್ರು. ಅದರ ಜೊತೆಗೆ ಆ ಸಂದರ್ಭದಲ್ಲೇ ಹಿಂದಿನ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ದೊರೆಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಮತ್ತು ಚಳುವಳಿಗಾರರ ನಡುವೆ ಒಂದು ಹೊಂದಾಣಿಕೆಯ ಮಾತುಕತೆಗಳಿಗೆ ಕರೆದಿತ್ತು. ಅದು ಒಂದೆರಡು ಸಿಟ್ಟಿಂಗ್ ಆಗಿರ್ಬೋದು ಅಷ್ಟೇನೆ, ಆಗ್ಲಿಲ್ಲ. ಅದು ಕೂಡ ಆಗ್ಬೇಕಾದ್ದು ಅಂತ ಎಷ್ಟಿದೆ ಹೇಳ್ತೀನಿ ಇದನ್ನ. ಹೀಗೆ ಹೀಗೆ ಕಾರ್ಮಿಕರ ಚಳುವಳಿ ಬೇಕಾದಷ್ಟಿದೆ ಹೇಳಕ್ಕೆ, ಆದ್ರೆ ಇಲ್ಲಿ ಹೇಳುವಷ್ಟು ಟೈಮ್ ಇಲ್ಲ. ಆಗ್ಲೇ ಟೈಮ್ ಆಯ್ತು ಟೈಮ್ ಆಯ್ತು ಅಂತ ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಮುಂದೇನಾಗ್ಬೇಕು? ಚಳುವಳಿಗಳು ಪ್ರಶ್ನೆ ಇಟ್ಟಿದ್ದಾರೆ, ಚಳುವಳಿಗಳು ಮುಂದೇನು ಅಂತ ಹೇಳಿ. ಚಳುವಳಿ ಈ ಈ ಭೂಮಿ ಮೇಲೆ ಮನುಷ್ಯರು ಇರೋ ತನಕ ಆಯಾ ಕಾಲಘಟ್ಟದಲ್ಲಿ ಎತ್ತಿರುವಂತಹ ಪ್ರಶ್ನೆಗಳು, ಸವಾಲುಗಳು ಅವೆಲ್ಲವೂ ಕೂಡ ಬರ್ತಾನೆ ಇರ್ತವೆ. ಆಯಾ ಕಾಲಘಟ್ಟಕ್ಕೆ ಹೊಸ ಹೊಸ ಇಂತಹ ಕ್ರೌರ್ಯಗಳು, ಅಸ್ಪೃಶ್ಯತೆಗಳು ನಿರಂತರವಾಗಿ ನಡೀತಾ ಇರುತ್ತೆ. ಆಯಾ ಕಾಲಕ್ಕೆ ಚಳುವಳಿ ಯಾವತ್ತೂ ಇದ್ದೇ ಇರುತ್ತೆ, ಅದು ಕೊನೆ ಅಂತ ಇಲ್ಲ. ಮುಂದೇನು ಚಳುವಳಿ ಅಲ್ಲಿ ಸ್ಟಾಪ್ ಮಾಡಿ ಮುಂದೆ ಏನು ಮುಂದೇನ್ ಮಾಡ್ಬೇಕು ಈ ಚಳುವಳಿಗೆ ಅಂತ ಪ್ರಶ್ನೆ ಇಲ್ಲ. ಚಳುವಳಿ ನಡೆದೇ ನಡೆಯುತ್ತೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಹಾಗೂ ಸಂಪೂರ್ಣ ಸಹಭಾಗಿತ್ವ ಇರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ. ಹಾಗೇನೆ ಮುಂದೇನು ಅನ್ನೋದಕ್ಕೆ ನಾ ಒಂದೆರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಒಂದೇ ನಿಮಿಷ. ಸಮಾಜದಲ್ಲಿರುವ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ನಿರ್ಮೂಲನೆಗಾಗಿ ಎಲ್ಲ ಚಳುವಳಿಗಳು, ದಲಿತ, ರೈತ, ಮಹಿಳಾ, ಕಾರ್ಮಿಕ ಸಂಘಟನೆಗಳು ಒಕ್ಕೂಟ ರಚಿಸಿಕೊಂಡು ಜನ ಸಮುದಾಯಗಳ ಸ್ವಾವಲಂಬನೆ, ಸ್ವಾಭಿಮಾನದ ಘನತೆಯ ಬದುಕಿಗಾಗಿ ಸಂಘಟಿತ ಹೋರಾಟ ನಡೆಸುವುದು. ಸಮಾಜದಲ್ಲಿ ಸೌಹಾರ್ದತೆಗಾಗಿ ಶಾಲಾ ಕಾಲೇಜು ಶಿಕ್ಷಣದಲ್ಲಿ, ಪಠ್ಯದಲ್ಲಿ, ಕ್ರೀಡೆಯಲ್ಲಿ ಮಾನವೀಯತೆಯನ್ನು ಬೆಳೆಸುವುದು. ರಾಜಕೀಯ ಪಕ್ಷಗಳು ಜನಸಾಮಾನ್ಯರ ನಡುವೆ ಸಾಮರಸ್ಯದಿಂದ ಮಾನವೀಯವಾಗಿ ನಡೆದುಕೊಳ್ಳುವುದು. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅಪ್ರಾಮಾಣಿಕೆ ಮುಕ್ತವಾದ ನಿಜ ಸಹೋ ಜನಸೇವಕರಾಗಿ ಕೆಲಸ ಮಾಡುವುದು. ಆಡಳಿತ ವ್ಯವಸ್ಥೆಗಳು, ಚಳುವಳಿಗಳು, ಪ್ರಗತಿಪರ ಚಿಂತನೆಗಳು, ಕಾರ್ಯಗಳು, ಅವುಗಳ ಉದ್ದೇಶಗಳನ್ನು ಆಡಳಿತ ನೀತಿಯಾಗಿ, ಯೋಜನೆಗಳಾಗಿ, ಕಾರ್ಯಕ್ರಮಗಳಾಗಿ ರೂಪಿಸಿಕೊಳ್ಳಬೇಕಾಗಿದೆ. ಉದಾರೀಕರಣದ ಹೆಸರಿನಲ್ಲಿ ಉಳ್ಳವರ ಉದಾರೀಕರಣ, ಕಾಸಿಗಾಗಿ ಖಾಸಗೀಕರಣ, ಬಂಡವಾಳಶಾಲಿಗಳೊಂದಿಗೆ ಕೈಜೋಡೀಕರಣದ ವಿರುದ್ಧ ಸಂಘಟಿತ ಹೋರಾಟ ನಡೆಸಬೇಕಾಗಿದೆ. ಇಂದಿನ ಕೈಗಾರಿಕಾ ನೀತಿ ವಿದೇಶಿ ವಸಾಹತು ಸಂಸರ್ಗಗಳನ್ನು ಬೆಳೆಸುತ್ತಾ ದೇಶವನ್ನು ಪರತಂತ್ರಕ್ಕೆ ಒಡ್ಡುವ ಭೀತಿಯಿಂದ ಮುಕ್ತಗೊಳಿಸಬೇಕಾಗಿದೆ. ಭಾರತದಲ್ಲಿ ಇನ್ನೂ ಕೆಲವು ಸಮುದಾಯಗಳು ಅಲೆಮಾರಿ, ಅರೆ ಅಲೆಮಾರಿ, ಬುಡಕಟ್ಟು ಜನಾಂಗಗಳಿಗೆ ಅಕ್ಷರ, ಆಹಾರ, ಆಶ್ರಯ ಒದಗಿಸುವ ನಾಗರಿಕ ಸಮಾಜದಲ್ಲಿ ಅವರು ಪಾಲ್ಗೊಳ್ಳುವಂತೆ ಮಾಡಬೇಕಾಗಿದೆ. ಹೆಣ್ಣು ಭ್ರೂಣ ಹತ್ಯೆ, ಆಸಿಡ್ ದಾಳಿ, ವರದಕ್ಷಿಣೆ ಕೊಲೆ, ಅತ್ಯಾಚಾರ, ಹಿಂಸೆ, ಅಪಮಾನ, ಮರ್ಯಾದೆ ಹತ್ಯೆ, ಲವ್ ಜಿಹಾದ್, ಅಪಹರಣ, ಮಹಿಳಾ ವಿರೋಧಿ ಕ್ರೌರ್ಯಗಳು ಅಂತಹ ವಾತಾವರಣ ಮುಕ್ತವಾಗಿ ಶಿಕ್ಷಣ, ಸಾಹಿತ್ಯ, ಕಾನೂನು ತರಬೇತಿಗಳನ್ನು ಆಯೋಜಿಸಬೇಕಾಗಿದೆ. ಸಂವಿಧಾನ ಸಂವಿಧಾನ ದತ್ತವಾದ ಮಹಿಳಾ ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಜಾರಿಗೆ ಬರಬೇಕಾಗಿದೆ. ಮಹಿಳೆಯರ ಎಂಟೈಟಲ್ಮೆಂಟ್, ಎಂಟ ಎಂಪವರ್ಮೆಂಟ್, ಎಂಡೋಮೆಂಟ್ಗಾಗಿ ಯೋಜನೆಗಳನ್ನು ರೂಪಿಸಲು ತ್ವರಿತ ಹಕ್ಕೊತ್ತಾಯಗಳನ್ನು ಮಂಡಿಸಬೇಕಾಗಿದೆ. ಮಹಿಳಾ ಪೊಲೀಸ್ ಠಾಣೆ, ಮಹಿಳಾ ನ್ಯಾಯಾಲಯ, ಮಹಿಳಾ ಆಸ್ಪತ್ರೆ ಗ್ರಾಮ ಮಟ್ಟದಲ್ಲಿ ಆರಂಭವಾಗಬೇಕಾಗಿದೆ. ಐಪಿಸಿ, ಸಿಆರ್ಪಿಸಿ ಕಾನೂನುಗಳು ತಿದ್ದುಪಡಿ ಆಗಬೇಕಾಗಿದೆ. ಮಹಿಳೆಯರು ದೇವಾಲಯ ಪ್ರವೇಶ, ಮಹಿಳೆ ಪೂಜೆ ಪುನಸ್ಕಾರಗಳು ಆದ್ಯತೆ, ಅಂತ್ಯ ಸಂಸ್ಕಾರಗಳ ಆದ್ಯತೆ, ಇವೆಲ್ಲ ಬಹಳ ಪ್ರಮುಖವಾದ ಚಿಂತನೆ. ಯಾಕೆ ನಮ್ ಜೈಮಾಲಾ ಅವರು ಶಬರಿಮಲೆ ಆಶ್ರಮಕ್ಕೆ ಹೋದ್ರು ಅಂತ ಹೇಳಿ ಅವರು ಹೋಗ್ಬಾರ್ದಿದ್, ಮಹಿಳೆಯರು ಹೋಗ್ಬಾರ್ದಿದ್ದಂತ ಪ್ರದೇಶಕ್ಕೆ ಅವ್ರು ನಡೆದ್ರು ಅಂತ ಹೇಳಿ ಒಂದು ದೊಡ್ಡ ಘಟನೆನೇ ತಮ್ಮ ಮುಂದೆ ಇದೆ. ಪುರುಷಾಧಿಕಾರ, ಪುರೋಹಿತಶಾಹಿ ವಿರುದ್ಧ ಲಿಂಗ ಸಮಾನತೆ, ಜೀವಶಾಸ್ತ್ರಗಳ ಪಾಠಗಳ ಸಂರಕ್ಷಣಾ ನೀತಿಗಳು ದೈನಂದಿನ ಕಾರ್ಯಗಳಲ್ಲಿ ಅಂತರ್ಗತವಾಗುವಂತೆ ಮಾಡಬೇಕಾಗಿದೆ. ಮಹಿಳಾ ಬಜೆಟ್, ಮಹಿಳಾ ಪ್ರಧಾನತೆಯ ಯೋಜನೆಗಳು ಪ್ರಥಮ ಆದ್ಯತೆ ಆಗ ಆಗಬೇಕಾಗಿದೆ. ಮಹಿಳೆಯರ ಮನೆ ಒಳಗಿನ ಕೆಲಸ, ಮನೆ ಹೊರಗಿನ ಕೆಲಸದ ದುಡಿಮೆಯ ಮೌಲ್ಯಮಾಪನ ರಾಷ್ಟ್ರೀಯ ಮಾನವ ಪಟ್ಟಿಯಲ್ಲಿ ಸೇರ್ಪಡೆಯಾಗಲು ಕ್ರಮ ಕೈಗೊಳ್ಳಬೇಕು. ಕೃಷಿ ಬಿಡುವುದು, ಸಿಡಿ ಭೂಮಿ, ಹೆಚ್ಚುವರಿ ಭೂಮಿ, ಒತ್ತುವರಿ ಜಮೀನುಗಳು ಬಡ ರೈತರಿಗೆ, ಸಣ್ಣ ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಹಂಚುವುದು, ರೈತ ಶ್ರೇಯಿ ಯೋಜನೆಗಳು, ತಂತ್ರಜ್ಞಾನ, ಸುಧಾರಿತ ಬೆಳೆಗಳು, ಆಧುನಿಕ ಕೃಷಿ ಉಪಕರಣಗಳು, ಔಷಧಿ ಸಸ್ಯವನ, ಇವು ಎಲ್ಲವನ್ನು ಸರ್ಕಾರದ ಕಾರ್ಯಕ್ರಮಗಳಾಗಿ ಒತ್ತಾಯಪಡಿಸಬೇಕಾಗಿದೆ. ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಗಳು, ಇವಾಗ ಶಿಫ್ಟ್ ಸಿಟಿ ಅಂತ ಮಾಡ್ತಾ ಈ ಕೃಷಿ ಭೂಮಿಯನ್ನೇ ಕಬಳಿಸ್ತಾ ಇರುವಂತದ್ದು ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ ಹೇಳಕ್ ಇಷ್ಟಪಡ್ತೀನಿ. ಕೃಷಿ ಎಕೋ ಕ್ರಿಟಿಸಿಸಂ, ಪರಿಸರ ನ್ಯಾಯದ ತಕ್ಕಡಿ ಒಳಗೆ ಪರಿಸರ ಸಾಹಿತ್ಯ, ಎಕೋ ಕ್ರಿಟಿಸಿಸಂ ಪ್ರಾಧಾನ್ಯತೆ ಕೊಡಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಚಳುವಳಿಗಳ ಬಗ್ಗೆ, ಮಹಿಳೆಯರ ಬಗ್ಗೆ, ರೈತರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಅಭಿಮಾನಪೂರ್ವಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ತೆ.
ಜನಪರ ಚಳುವಳಿಗಳು ಮುಂದೇನು ವಿಷಯವನ್ನು ಮಂಡಿಸಿರತಕ್ಕಂಥ.
ಇಲ್ಲ ಮೇಡಮ್. ಮುಂದಿನ ಕಾರ್ಯಕ್ರಮ ಜನಪರ ಚಳವಳಿ ಮುಂದೇನು ವಿಷಯವನ್ನು ಮಂಡಿಸಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಮಾನ್ಯ ಶಾಸಕರನ್ನು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಇಲ್ಲ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈಗ ಏ ಒಂದ್ ನಿಮಿಷ, ನೀವ್ ಹೇಳಿದಿರಿ, ನನ್ನ ಗಮನಕ್ಕೆ ತಂದಿದ್ದೀರಿ. ಅದಕ್ಕೆ ಮುಂಚೆ sara GOVINDರವರುವೆ ಅದೇ ಪ್ರಸ್ತಾಪನ ಇಟ್ಟಿದ್ರು. ಈ SAHITHYA SAMMELANA ಮುಗಿದ್ರ ಮುಗಿಯೋದ್ರೊಳಗಡೆ ಏನಾದ್ರೂ ಒಂದು ನಿರ್ಣಯ ಮಾಡಿ ಹೇಳ್ಬೇಕು ಅಂತ ಅವ್ರು ಹೇಳಿದ್ರು. ಅದ್ರ ಪ್ರಕಾರವಾಗಿ ಸಮಿತಿಯವ್ರ ಜೊತೆ ಚರ್ಚೆ ಮಾಡಿ ಅಧಿಕಾರಿಗಳು ಯಾವ ತರ ಮಾತ್ ಯಾವ ತರ ಒಂದು ನಿಲುವನ್ನ ತಗೋತಾರೆ ಅದನ್ನ ಮಾತಾಡಿ ಹೇಳ್ತೀನಿ. ದಯವಿಟ್ಟು ಶಾಂತಿ ರೀತಿಯಿಂದ ಇರಿ, ಈ ಕಾರ್ಯಕ್ರಮ ಮುಗಿಸೋದು. ಅದು ಹೇಳಿದ್ರು. ನಾನು ಎಲ್ಲರೂ ದಯವಿಟ್ಟು ಕೂತ್ಕೊಳ್ಳಿ. ಈಗ ಒಂದ ಹತ್ತು ನಿಮಿಷದಲ್ಲಿ ಈಗೇನು ಎಲ್ಲ ಹಿರಿಯರೆಲ್ಲ ಮಾತಾಡಿದ್ದಾರೆ,
ಇಲ್ಲಿ ಪದಾಧಿಕಾರಿಗಳೆಲ್ಲ ಬಂದವ್ರೆ, ಅವ್ರಿಗೆ ಸ್ವಾಗತ. ಅಲ್ಲೇ ಆಯ್ತು. ಇದೇ ಈಗ ತಾನೇ ಬಂದರು, ಲೇಟ್ ಆಯ್ತು.
ಎಲ್ಲ ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳು ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಸ್ವಾಗತ ಹೇಳಕ್ ಇಷ್ಟಪಡ್ತೀನಿ. ವಾಣಿಜ್ಯ ಮಂಡಳಿಯ ಪದಿ ಪದಾಧಿಕಾರಿಗಳು, ಅಧ್ಯಕ್ಷರು ಎಂ ನರಸಿಂಹ ನರಸಿಂಹಲು ಅವರು, ದಯವಿಟ್ಟೆಲ್ಲ ಶಾಂತಿ ರೀತಿಯಿಂದ ಇದ್ರೆ ಒಂದ್ ಸ್ವಲ್ಪ ಹೊತ್ತಲ್ಲಿ ಕಾರ್ಯಕ್ರಮನ ಮುಗಿಸದ.
ಎಂ ನರಸಿಂಹ ನರಸಿಂಹಲು.
ಏನು ಇದು ಎಂಬತ್ತ ಏಳನೇ SAHITHYA SAMMELANA ಪ್ರಯುಕ್ತ ಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ವಿಷಯ ಕರ್ನಾಟಕ ಚಿತ್ರಣ, ಕರ್ನಾಟಕದ ಚಿತ್ರಣ ಬದಲಿಸಿದ ಚಳುವಳಿಗಳು. ವೇದಿಕೆ ಮೇಲಿರುವಂತ sara GOVINDರವರೇ, ಅವರು ಸಂಕ್ಷಿಪ್ತವಾಗಿ ಕರ್ನಾಟಕದ